ಬಲ್ಲಿದೆ ಎನ ಗಂಡ.
ಹೌದು ಹೌದು ಹೌದು.
ಹೇಳ್ತಾರ ಮಡಿವಾಳಪ್ಪ ಅವರು, ಬಲ್ಲಿದೆ ಎನಗಂಡ ಎನಗ ಮಾಡಿಕೊಂಡ, ಮಲಗದೆ ಮಗನಾಗಿ ಮಲಿ ಉಂಡ, ಅವ ಮೊದಲಿಗೆ ಹಾನೋ ಶಂಡ.
ಏನತ್ತ? ಹೌದಾ? ಹೌದು ಹೌದು. ಹಾ ಹಾ ಹೌದು.
ಯಾಕ ಹೇಳೋದದ ತಂಗಿ?
ಯಾಕ್ರಿ?
ದೇವನ ಮನೆ ಈ ಜಗವೆಲ್ಲ, ನಾವು ನೀವು ಬಾಡಿಗೆದಾರಣ್ಣ.
ಹೌದು ಹೌದು.
ಹೇಳ್ದಲ್ಲ, ಇವತ್ತ ಆಳಗಿ ಪಿಂಟು ಅಣ್ಣಾಗ ಮುಗುಳ್ಯಾಳ ಸುಮಿತ್ರಾನೇ ಮೂಲ.
ಹೌದು ಹೌದು.
ಏ ಬಾಯಿ, ಹಿನ ನನ್ನ ಮನೆಗೆ ನೀ ಇದ್ದಿ.
ಹಾ. ಹೌದು.
ಏನೋ
ಮನ್ಯಾಗ ನಮ್ಮ ಮನ್ಯಾಗ ಇದ್ದಿ.
ನನ್ನ ಮನೆ ಒಳಗೆ ನೀ ಇದ್ದಿ, ನೀ ಇನ್ನೂ ಹೊಸ್ತಿಲ ದಾಟಿ ಹೋದಕ್ಕಿಲ್ಲ.
ಹೌದು ಹೌದು.
ಒಂದು ಕಳ್ಳ ಉಪವಾಸಿಟ್ಟು ನನ್ನ ಹೊಟ್ಟಿಗೆ ಮರಗಿ ನಿನ್ನ ಹೊಟ್ಟಿಗೆ ಹಾಕಿದ ಎಷ್ಟು ಜಲ್ದ ಉಪಕಾರ ತೀರಿಸದಿ.
ಹಾ ಹಾ.
ಆ ಅಥಣಿ ಪಟ್ಟಣದಲ್ಲಿ ತಂದಿನಾದಂತ ಹಮುಲಾಲ ಮಹಾರಾಜರ ಜಾತ್ರೆ ಬಹಳ ಈಗ ರಂಗ ಏರ್ಯಾದ.
ಹೌದು.
ಗಾಡಿ ಏನೋ ಈಗ ರೂಟ್ ಹಿಡ್ದಾದ ಅನಸಲು ಗತ್ತಾದ.
ಹೌದು ಹೌದು.
ಎಷ್ಟು ಮಂದಿ ಪುಣ್ಯ ಭೂಮಿಯಲ್ಲಿ ಕೂಡಿರಿ.
ಹಾ ಹಾ.
ಎಲ್ಲ ತತ್ವಜ್ಞಾನಿಗಳಿಗೆ ಕುಂಬಾರಿ ಸಂಘದ ವತಿಯಿಂದ ತಮ್ಮೆಲ್ಲರಿಗೂ ಕೂಡ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ
ಹೇಳಿ
ಹೇಳ್ತಾರ. ಹನ್ನೆರಡನೇ ಶತಮಾನದಲ್ಲಿ ಅಣ್ಣ ಬಸವಣ್ಣವರು
ಏನ್ ಹೇಳ್ತಾರ್ರಿಪ್ಪ?
ದಯವಿಲ್ಲದ ಧರ್ಮ ಆಹುದಯ್ಯ,
ಹೌದು ಹೌದು.
ದಯವೇ ಬೇಕು ಸಕಲ ಪ್ರಾಣಿಗಳಲ್ಲಿ, ದಯವೇ ಧರ್ಮದ ಮೂಲವಯ್ಯ.
ಹೌದು. ಹಾ ಹಾ.
ನೋಡ್ರಿ ಎಂತ ಮಾತು ಹೇಳ್ತಾರ.
ಎಂತದ್ರಿಪ್ಪ?
ಶ್ರೇಷ್ಠವಾದಂತ ಅರಿವಿನ ಜನ್ಮಕ್ಕೆ ನೀ ಹುಟ್ಟಿ ಬಂದಿದೆ ಜೀವಾತ್ಮನೇ.
ಹಾ ಹಾ.
ತಾಯಿ ಗರ್ಭದಿಂದ ಹುಟ್ಟಿ ಭವಸಾಗರ ನೋಡಿದಿ.
ಹೌದು.
ಇಲ್ಲಿ ಬಂದ ಬಳಕ ನಿನ್ನಲ್ಲಿ ದಯ ಅನ್ನೋದು ಬೇಕು, ನಿನ್ನಲ್ಲಿ ವಿನಯ ನಿನ್ನ ಜೀವನಕ್ಕೆ ಲಾಭ ಆಗುತ್ತದ.
ಹೌದು.
ಮೊದಲ ವಿನಯ ಅನ್ನೋದು ನಿನ್ನಲ್ಲಿ ಬೇಕಂತ ಹೇಳ್ತಾರ.
ಹೌದು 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 ಹೇಳ್ತಾರಪ್ಪ.
ಮೊಗಳಾಳದ ಸುಮಿತ್ರಾಬಾಯಿ
ಹಾ ಹಾ.
ಇವತ್ತ ಹೇಳ್ದಳಲ್ಲ,
ಏನತ್ರಿ?
ಆಳಗಿ ಪಿಂಟು ಅಣ್ಣಾಗ ಮುಗಳಾಳ ಸುಮಿತ್ರಾನೇ ಮೂಲ.
ಹಾ ಹಾ ಹಾ.
ಇದೇ ಹೇಳಾಳ ಯಾಕಿಲ್ರಿ?
ಹೌದು.
ಹೇಳೋದದ ಇಲ್ಲಿ
ಏನತ್ತ?
ಈಶಾಯಕ್ಕ ಜಗಳ ಹತ್ತದ.
ಹೌದು.
ಭಕ್ತಿ ಇಟ್ಟು ನನ್ನ ಘೇನಿಸಿದ್ದ ಮುತ್ಯಾಗ ಕೈ ಮಾಡಿ ಕರಿ.
ಹೌದು.
ಮುಮ್ಮೆಟ್ಟಿ ಗುಡದಾಗ ಅಂಶದ ಮುತ್ಯಂದ ಜ್ಞಾನದ ಝರಿ.
ಹೌದು ಹೌದಾ.
ಆಳಗಿ ಪಿಂಟು ಮಾಸ್ತರ್ಗಂದಾರ ಮದಗೊಂಡ ಮುತ್ಯನ ಮರಿ.
ಹೌದು ಹೌದು, ಮದವನ ಮುತ್ತನ ಮರ್ರಿ.
ಇವತ್ತು ಹೊತ್ತು ಹೊಂಡರ್ದಾಗ ನನ್ನ ತಂಗಿ ಮುಗಳಾರ ಸುಮಿತ್ರನ ಇಶಾಕ ಹರಿತೀನಿ ಕಾರುಣಿ ಎತ್ತಿಗೆ ಹರದಂಗ ಕರಿ.
ಹೌದಾ, ಹೊಡಿ ಬಿಡಬೇಡ ಸಣ್ಣ ಮಾಸ್ತರ.
ತಂಗಿ, ಇದೇ ಹಾದಿ ಕೈಲಿಗತ್ತಿದ.
ಹಾ ಹಾ. ಹೌದು ಹೌದು.
ನೀ ಹೇಳ್ದಲ್ಲ ಏನಂತ ಹೇಳಿ?
ಏನತ್ತ?
ಹೆಣ್ಣಿಗೆ ತಿಳಿಬ್ಯಾಡೋ ಮು ಏನು ಹೆಣ್ಣಿಗೆ ತಿಳಿಬ್ಯಾಡೋ ಕೀಳ,
ಹಾ ಹಾ. ಹಾ ಹಾ.
ಅವಳ ಕೈಯಾಗಾಗಿದ್ಯೋ ಆಳ.
ಹೌದು.
ತಂಗಿ ಹೇಳೋದಲ್ಲ,
ಏನ?
ಬಲ್ಲಿದೆ ಎನ ಗಂಡ.
ಹೌದು ಹೌದು ಹೌದು.
ಹೇಳ್ತಾರ ಮಡಿವಾಳಪ್ಪ ಅವರು, ಬಲ್ಲಿದೆ ಎನಗಂಡ ಎನಗ ಮಾಡಿಕೊಂಡ, ಮಲಗದೆ ಮಗನಾಗಿ ಮಲಿ ಉಂಡ, ಅವ ಮೊದಲಿಗೆ ಹಾನೋ ಶಂಡ.
ಏನತ್ತ? ಹೌದಾ. ಹೌದು ಹೌದು. ಹಾ ಹಾ.
ಏ ತಂಗಿ, ಹೆಣ್ಣಿಗೆ ತಿಳಿಬ್ಯಾಡೋ ಕೀಳ.
ಹೌದು.
ಹೇಳುವುದಲ್ಲ, ಜಗತ್ಯ ಯಾವಾಗ ನೀರ ನಿರಾಕಾರದಲ್ಲಿ ಆದಿ ಅನಾದಿ ಕಾಲದಲ್ಲಿ ನಿರಾಕಾರ ಸ್ವರೂಪದಲ್ಲಿ ನಿಜ ವಸ್ತು ಹುಟ್ಟದಂತ ಪರಮಾತ್ಮ ಇವ ಮೊಟ್ಟ ಮೊದಲ ಒಬ್ಬನೇ ಒಬ್ಬನೇ ಒಬ್ಬನೇ.
ಏನತ್ತ? ಹೌದು. ಹೌದು ಹೌದು, ಒಬ್ಬರೇ ಹುಟ್ಟದಂತವ.
ಮೊಟ್ಟ ಮೊದಲ ನೀರ ನಿರಾಕಾರದೊಳಗ ನಿರಾಕಾರದಲ್ಲಿ ನಿರ್ಗುಣ ರೂಪ, ಸಾಕಾರದಲ್ಲಿ ಸಗುಣ ಸಾಕ್ಷಾತ್ಕಾರ ಇದ್ದವ ನಾನೇ ಇದ್ದ.
ಹೌದು. ಹೌದು.
ಹೆಣ್ಣಿಗೆ ಹುಟ್ಟಿಸಿದವ ನಾ ಇದ್ದ ತಂಗಿ.
ಹೌದು.
ಹೆಣ್ಣಿಗೆ ಯಾರು ಹುಟ್ಟಿಸ್ಯಾರ?
ಪರಮಾತ್ಮ.
ನನ್ನಿಂದೇ ನಿರ್ಮಾಣ ಆದಕ್ಕಿ.
ಹೌದು.
ನಿನಗೆ ಯಾಕ ಹುಟ್ಟಿಸಿದ?
ಯಾಕ್ರಿ?
ಮೊದಲ ನಾ ಷಂಡಿದ್ದ. ಷಂಡ್ ಅಂದ್ರೆ ಏನು?
ಏನು?
ಅಖಂಡ ಬ್ರಹ್ಮಚಾರಿ ಒಳಗೆ ನಾ ಕಾಲಗಳಿತ್ತಿದ್ದ.
ಹಾ ಹಾ.
ನಿನಗ ನಿರ್ಮಾಣ ಮಾಡಿ ನಿನ್ನ ಕರೆಂಟ ನನ್ನ ಕರೆಂಟ ಪಾಸ್ ಆಯ್ತು. ನೀ ಪ್ರಕೃತಿ ಆದಿ, ನಾ ಪುರುಷ ಆದ.
ಹೌದು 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 ಹೌದು.
ನೀ ಜಗತ್ತದಾಗ ಉದ್ಧಾರ ಯಾರಿಂದಿದ್ದಿ?
ಹಾ ಹಾ.
ನಿನಗ ಗಂಡಿನಿಂದೆ ಮೋಕ್ಷತ್ವದ ತಿಳಿ ಶಾಸ್ತ್ರ ಹೇಳುತ್ತದ.
ಹೌದು ಹೌದು ಹೌದು.
ನೀ ಏನ್ ಹಾಡ್ದಿ?
ಏನತ್ತ?
ಹೆಣ್ಣಿಗೆ ತಿಳಿಬ್ಯಾಡೋ ಕೀಳ.
ಹಾ ಹಾ.
ತಂಗಿ, ಹೆಣ್ಣಿಗೆ ಗಂಡಿನಿಂದೆ ಮೋಕ್ಷ ತಿಳಿ ಶಾಸ್ತ್ರ ಹೇಳುತ್ತದ. ಶಾಸ್ತ್ರದ ಮೆಟ್ಟಲದ.
ಹೌದು.
ಇಷಯ ಮುರಿದು ಮುಂದಿನ ಸಂಧಿಗೆ ಇಷಯ ಹಚ್ಚು.
ಹೌದು.
ಇಷಯ ಒಂದು ಗುರು
ಇನ್ನೊಂದು
ದೇವರ.
ಹೌದು.
ಸುಮ್ಮನೆ ನಿಮಗೊಂದು ಸಣ್ಣ ಕತೆ ಹೇಳ್ತಾ ವಿಷಯ ಪ್ರತಿಪಾದನೆ ಮಾಡೋದದ, ವಿಷಯ ಹಿಡಿದದ.
ಹೌದು.
ಇಶಾಕ ಅಣ್ಣ ತಂಗಿಯಲ್ಲಿ ಜಗಳ ನಡೆದಾವ ಈಗ.
ಹೌದು ಹೌದು ನಡೆದದ.
ಇಟ್ಟು ಮಂದೆಲ್ಲ ಕೂಡಿರಿ, ಎದಕ್ಕಾಗಿ ಕೂಡಿರಿ?
ಹಾ ಹಾ.
ಕಾಟ ತಕಡಿ ನಿಮ್ಮ ಕೈಯಾಗದ, ತೂಕ ಯಾವಾಗ ವಜ್ಜೆ ಆಗತ್ತದ. ನೀವು ಪಾಸ್ ನಾಪಾಸ ತೀರ್ಪು ಕುಡುದಕ್ಕಾಗಿನೇ ನೀವು ಇಲ್ಲಿ ಕೂಡಿರಿ.
ಹೌದು. ಹೌದು ಹೌದು.
ಹೌದಿಲ್ಲ?
ಹೌದು.
ನಮ್ಮ ತೆಳಗ ಮಾತಾಡ್ತಿರ್ತಕ್ಕಂಥ ಮಾಳು
ಹಾ ಹಾ ಮಾಡು.
ಎಷ್ಟು ಮಂದಿ ಅದಾರಪ್ಪ ನಿನಗ ಮಕ್ಕಳು?
ಹಾ.
ಆ ಮನಿಗ್ ಹೋಗೋಣ, ನಮ್ ನಿಮ್ಮ ಯಾನಂದಿ ಹೆಂಡತಿ ಕೈಯಾಗ ರೊಕ್ಕ ಕೊಡ್ತಾ ಅಂದಿದಿ, ಎಟ್ಟರ್ ನಿನ್ನ ಮಕ್ಕಳರ್ ಎಟ್ಟದಾರ?
ಎಟ್ಟದಾರ?
ಹೇಳುದದ ವಿಷಯದೊಳಗ.
ಏನತ್ತ?
ಈಗ ಹ್ಯಾಂಗ ಮಳಿ ಬಂದದ ನೋಡ್ರಿ,
ಹೌದು.
ಹಿಂಗ ಮಳಿ ಬರ್ತಿತ್ತು ಸತ್ರಾಂಧಾರ.
ಹೌದು.
ಒಬ್ಬ ಪ್ರಯಾಣಿಕ ಏನ್ ಮಾಡಿದ, ಅವ ಸಂಚಾರ ಮಾಡ್ಕೋತ ಮಾಡ್ಕೋತ ಹೋಗ್ತಿದ್ದ. ಅತ್ನಿ ಪಟ್ಟಣ ದಾಟಿ ಹೋಗವಿದ್ದ.
ಹೌದು.
ಸಂಜೆ ಟೈಮ್ ಆಗ್ಯದ, ರಾತ್ರಿ ಏಳು ಎಂಟು ಗಂಟೆ ಟೈಮ್ ಆಗ್ಯದ, ಸತ್ರಾಂಧಾರ ಮಳಿ ಬೀಳಗತ್ತದ.
ಹೌದು.
ಇನ್ನು ಆಸರಕ್ಕೆ ಎಲ್ಲರೇ ನಿಂದಿರ್ಬೇಕಂದು ಆ ಕಡೆ ಕಡೆ ನೋಡ್ತಾನ. ಅವನಿಗೆ ಒಬ್ಬ ಸಾವುಕಾರನ ಮನಿ ಕಾಣಿಸ್ತ್ರಿ.
ಹೌದು ಹೌದು.
ಮನಿ ಬಾಗಿಲು ಮುಚ್ಚಾದ, ಒಳಗ ಮಂದಿ ಅದ.
ಹಾ ಹಾ.
ಸಾವುಕಾರನ ಏನ ಕುಟುಂಬದ ಒಳಗದ, ಬಾಗಿಲು ಮುಚ್ಚಾದ, ಹೊರಗ ಆಸರಕ್ಕ ಅಂತೇಳಿ ಹೋಗಿ ಕುಂಡಿರ್ಬೇಕಂತೇಳಿ ಆಸರಕ್ಕ ಒಂದು ಕಟ್ಟಿ ಮ್ಯಾಗ ಹೋಗಿ ಕುತ್ತಾನ. ಸತ್ರಾಂಧಾರ ಮಳಿ ಬರ್ಲಗತ್ತದ.
ಹೌದು.
ಸಾವುಕಾರ ಮನೆ ಮಾಲಕ್ಕ ಇದ್ದವ ಬಾಗಲ ತೆಗದ.
ಹಾ ಹಾ.
ಬಾಗಿಲು ತೆಗೆದ ನೋಡ್ತಾನ, ಒಬ್ಬ ಪ್ರಯಾಣಿಕ ಬಂದು ಕೂತಾನ. ಯಾರಪ್ಪ ನನ್ನ ಮನೆ ಮುಂದ ಹೇಳ ಕೇಳಾರ್ದೆ ಬಂದು ಕೂತಿದ್ದೀನಿ, ಯಾರು?
ಹೌದು.
ನಡಿ ಆಚೆ, ಕುಂಡ್ರಬೇಡ ಇಲ್ಲಿ ಅಂತ ಹೇಳ್ದ.
ಹೋಗಿಲ್ಲಿದು.
ಅವಾಗ ಒಂದ, ಯಪ್ಪ ಮನೆ ನಿಂದ ಇದ್ದುದು ನನಗೆ ಗೊತ್ತಾಗಲಿಲ್ಲ, ಮನೆ ನಿಂದು ಇದ್ದುದು ನನಗೆ ಗೊತ್ತಾಗಲಿಲ್ಲ, ಯಾಕಾಗಲಿ ಹೋಗುತ್ತೇಳಿ ಹೋದ.
ಹಾ ಹಾ. ಹೌದು.
ಸ್ವಲ್ಪ ಒಂದು ನಾಲ್ಕೈದು ಹೆಜ್ಜೆ ದೂರ ಹಾದ ಹೋಗಿ ಒಂದು ಮರ ಇತ್ತು, ದೊಡ್ಡ ಗಿಡ, ಗಿಡದ ಆಸರಕ್ಕತ್ತೇಳಿ ನಿತ್ತ.
ಹೌದು.
ತನ್ನ ಸುಮಧುರ ಕಂಠದಿಂದ ಒಂದು ಇಂಪಾದಂತ ರಾಗ ತೆಗೆದ ಹಾಡ ಹಾಡಲಗತ್ತ.
ಹೌದು ಹೌದು.
ಸತ್ರಾನಾರ ಮಳಿ ಬಂದಾದ, ದೊಡ್ಡ ಬಿಲ್ಡಿಂಗ್ ಅದ, ಲೈಟ್ ಹೋಗ್ಯಾದ, ಸಣ್ಣ ಮೇಣಿನ ಬತ್ತಿ ಹಚ್ಚಾನ ಮಾಲಕ.
ಹಾ.
ಇವ ಒಂದು ಆಸರಕ್ಕೆ ನಿಂತು ಹಾಡು ಹಾಡ್ತಿದ್ದ, ರಾಗ ಮಾಡಿ ಹಾಡ್ತಿದ್ದ, ಯಾರ್ದು ನಮ್ಮ ಮನಸ್ಸು ಸೋಲಬೇಕು ಅಂತ ಹಾಡು ಹಾಡಗತ್ತ.
ಹೌದು ಹೌದು.
ಸೌಕಾರಂದ, ಇವ ಯಾರೋ ಒಬ್ಬ ತತ್ವಜ್ಞಾನಿ ಇದ್ದಿರ್ಬೇಕು, ಇವ ಯಾರೋ ಒಬ್ಬ ತತ್ವಜ್ಞಾನಿ ಇದ್ದಿರಬೇಕು, ನಾ ಹೋಗ್ಬೇಕನ್ನಂತೇಳಿ ಬಾಗಲು ತೆಗೆದ ಅವನ ಬಳಿ ಹೋಗುತ್ತಾನ.
ಹೌದು. ಹೌದು.
ಹೋಗಿ ಹೇಳ್ತಾನೆ, ಏನಪ್ಪ ನೀ ಏನೋ ಒಬ್ಬ ದೊಡ್ಡ ತತ್ವಜ್ಞಾನಿ ಶರಣ ಇದ್ದಿರಬಹುದು, ನಾ ನಿಂಗ ದಾಟಿ ಆಚೆ ಹೋಗಂದ ನಂದು ತಪ್ಪೈತಪ್ಪ, ಬಾ ನನ್ನ ಮನೆ ಮುಂದೆ ಬಂದು ಕೂತು ಹಾಡು ಹಾಡು.
ಹೌದು ಹೌದು.
ಸೌಕರ್ಯ ಅದು ನಿಮ್ಮ ಮನಿ.
ಹೌದು.
ನೋಡಿ ಎಂತ ಮಾತು ಹೇಳ್ತಾನ, ಅದು ನಿನ್ನ ಮನೆ, ಇದು ಪರಮಾತ್ಮನ ಮನೆ.
ಹೌದು ಹೌದು.
ಎಷ್ಟು ಆನಂದವಾದಂತ ನಿಸರ್ಗ ರಮ್ಯ ವಾತಾವರಣದ, ಹಕ್ಕಿ ಪಕ್ಷಿಯ ಚಿಲಿಬಿಲಾಟದ, ಎಷ್ಟು ಚಂದ ಗಾಳಿ ಬೀಸಲಗತ್ತದ.
ಹಾ.
ಈ ಪರಮಾತ್ಮನ ಮನೆಯಲ್ಲಿ ಇದ್ದಂತ ಶ್ರೀ ನಿನ್ನ ಮನೆಯಲ್ಲಿ ಇಲ್ಲ.
ಹೌದು ಹೌದು.
ಅವಾಗ ಸೌಕಾರ ತಿಳ್ಕೊಂಡ, ನಿಜಕ್ಕೂ ನನ್ನ ಮನೆಯಲ್ಲಿ ಇಲ್ಲಲ್ಲ.
ಹಾ ಹಾ.
ಅರವತ್ತು ವರ್ಷ ಕಾಲಗಳಿದ್ದ ಕರೆ ಈ ಆನಂದ ನನ್ನ ಮನೆ ಒಳಗ ಕೋಟಿ ಮನೆಯದ ಕರೆ ನನಗೆಂದೂ ಸಿಕ್ಕಿಲ್ಲಲ್ಲ.
ಹೌದು ಹೌದು.
ಅವಾಗ ತನ ಪರಮಾತ್ಮನ ಮನೆ ಇದು. ಈ ಮನೆಯಲ್ಲಿ ಒಂದು ಬೆಲೆ ಕಟ್ಟಲಾರದಂತ ಆನಂದದ.
ಹೌದು ಹೌದು.
ಯಾಕ ಹೇಳೋದದ ತಂಗಿ?
ಯಾಕ್ರಿ?
ದೇವನ ಮನೆ ಈ ಜಗವೆಲ್ಲ, ನಾವು ನೀವು ಬಾಡಿಗೆದಾರಣ್ಣ.
ಹೌದು ಹೌದು.
ಇಷಯ ಒಂದು ಗುರು, ಒಂದು ದೇವರ ಇಷಯ ನಡೆದಾದ ನನ್ನ ಪಾಲಿಗೆ ದೇವರ ನಾವು ಇರಲಿ.
ಹೌದು ಹೌದು.
ಮೂಲ ಪೀಠಿಕ ಹೇಳತ್ತ ನಿನಗ, ಎಳೆ ನಿಮ್ಮ ಧಾನ, ಬೆಳೆ ನಿಮ್ಮ ಧಾನ, ಸುಳದ ಸುಳಿಸುವ ಗಾಳಿ ನಿಮ್ಮ ಧಾನ,
ಏನತ್ತ? ಹೌದು.
ಹತ್ತು ನಿಮ್ಮ ಧಾನ, ಬಿತ್ತು ನಿಮ್ಮ ಧಾನ, ನಿಮ್ಮ ಅನ್ನವನ್ನ ಉಂಡು ಅನ್ಯರನ್ನ ಹೊಗಳುವ ಕುನ್ನಿಗಳನ್ನ ಏನೆಂದು ಕರೆಯಲಿ ರಾಮನಾಥ.
ಹಾ ಹಾ. ಹೌದು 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 ಹೌದು.
ಜೇಡರ ದಾಸಿಮಯ್ಯವರು ಹೇಳ್ತಾರ, ಕಣ್ಣಿಗೆ ಎಷ್ಟು ನಿಸರ್ಗವಾದಂತ ರಮ್ಯವಾದಂತ ಈ ಸಿರಿ ಕಾಣತದ, ಇದೆಲ್ಲ ಪರಮಾತ್ಮ ಕೊಟ್ಟದು ಭಿಕ್ಷೆ ಅದ.
ಏನತ್ರಿ? ಹೌದು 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 ಹೌದು.
ಇದೆಲ್ಲ ದೇವರ ಕೊಟ್ಟಂತ, ದೇವರ ಸೃಷ್ಟಿ ಮಾಡಿದಂತ ಭಿಕ್ಷೆ ಅದ. ತಂಗಿ, ನಿನ್ನ ಗುರುವಿಗನು ನನ್ನ ದೇವರ ಹುಟ್ಟುಶನ ವಾದ ಮಾಡಿಂದ,
ಹೌದು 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 ಹೌದು.
ನಿನ್ನ ಗುರುವಿಗನು ಹುಟ್ಟಿಸದವ
ದೇವ್ರ.
ನನ್ನ ದೇವರ.
ಹೌದು.
ಜಗತ್ತದಾಗ ದೇವರ ಇದ್ದಿದ ಋಣ, ದೇವರ ನಮ್ಮ ಮ್ಯಾಗ ಕೊಟ್ಟಂತ ಋಣ ಏಸ ಕಾಲ ಅದ್ರ ಮುಟಸಲಕ್ಕ ಬರಂಗಿಲ್ಲ.
ಹೌದು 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 ಹೌದು.
ಯಾಕ
ಯಾಕ್ರಿ?
ಹೇಳ್ತಾರ ಮಹಾತ್ಮರು, ಸುಜನ ಕುಮುದ ಸೋಮ ದುರೀಕೃತ ಕುಜನ ವಿಜಾತ ಕಾಮ
ಏನತ್ತ? ಹಾ ಹಾ.
ಅಜ ಹರಿವಿನಮಿತ ಭಜಕ ನಿಕರ ಸುರ
ಹೌದು.
ಕುಜಪುರ ವರಹರ ರಜತನ ಗಾಲಯ.
ಹೌದು ಹೌದು ಹೌದು.
ಶ್ರೀಮನ್ ಸರ್ಪಭೂಷಣರು ಹೇಳ್ತಾರ ಕೈವಲ್ಯದ ಕಲ್ಪವಲ್ಲರಿ ಒಳಗ, ಸುಜನ ಕುಮುದ ಸೋಮ ಅಂದ್ರೆ ಏನ್ರಿ?
ಏನತ್ತ? ಏನು?
ಸರೋವರದಲ್ಲಿ ಹರಿತಿರ್ತಕ್ಕಂಥ ನೀರಿನೊಳಗ ಒಂದು ಪುಷ್ಪ ಹರಳುತ್ತದ.
ಹೌದು.
ಒಂದು ಪುಷ್ಪ, ಆ ಪುಷ್ಪ ಯಾವುದು? ನೈದಿಲೆ ಎಂಬ ಹೂವ.
ಹೌದು.
ಒಂದು ಬಗೆಯ ಹೂವು ಅರಳುತ್ತದ. ಅದು ಹೂವು ಹೆಂಗ್ ಹರಳುತ್ತದ?
ಹೆಂಗ್ರಿ?
ಚಂದ್ರನ ಬೆಳಕ ಬಿದ್ದಾಗ ಆ ಹೂಗಳನ್ನ ಅರಳುತ್ತದ, ಸುತ್ತೆಲ್ಲ ಏನೋ ಸುಗಂಧ ಕೊಡುತ್ತದ.
ಹೌದು ಹೌದು.
ಹೇ ಪರಮಾತ್ಮನೇ, ಹ್ಯಾಂಗ ನೈದಿಲೆ ಹೂವಿಗೆ ಚಂದ್ರನ ಬೆಳಕ ಬೇಕೋ ಅದರಂತೆ ಭಕ್ತನ ಹೃದಯ ಕಮಲದಲ್ಲಿ ನೀನು ನೈ ಆ ಭಕ್ತನ ಹೃದಯ ಕಮಲ ಎಂಬ ನೈದಿಲೆ ಪುಷ್ಪಕ್ಕೆ ನೀನು ಚಂದ್ರನ ಬೆಳಕಿನಂತೆ ತೋರು.
ಹಾ ಹಾ. ಹೌದು ಹೌದು.
ಯಾಕ ಹೇಳೋದದ? ಜಗತ್ ಸೃಷ್ಟಿಕರ್ತನಾದ ಬ್ರಹ್ಮ, ಪಾಲನಕರ್ತನಾದಂತ ವಿಷ್ಣು ಪದೇ ಪದೇ ಕ್ಷಣ ಕ್ಷಣದೊಳಗ ಸಂಕಟ ಬಂದ ಬಳಕ ನಿನ್ನ ಮೊರೆ ಹೊಕ್ಕು ನಿನ್ನ ಶರಣಾಗತಿನಾಗ್ಯಾರಪ್ಪ.
ಹಾ ಹಾ. ಹೌದು ಹೌದು.
ತ್ರಿಪುರಾಸುರಗಳು ತಾರಕಾಕ್ಷ, ಕಮಲಾಕ್ಷ, ವಿದ್ಯುನ್ಮಾಲಿ ಅನ್ನುವ ಮೂರು ಅಸುರುಗಳು ಮೂರು ಲೋಕದ ಮ್ಯಾಗ ದಾಳಿ ಮಾಡುವ ಸಮಯದಲ್ಲಿ ಎಲ್ಲ ದೇವಾದಿ ದೇವತೆಗಳ ಹೋಗಿ ನಿನ್ನ ಮೊರೆ ಹೊಕ್ಕ ಪರಮಾತ್ಮನೇ, ನಮ್ಮನ್ನ ಎಲ್ಲ ಈ ಜಗತ್ತನ್ನ ಕಾಪಾಡುವ ಭಾರ ನಿಂದು ಎಂಬುದು ಹೇಳಿದಾಗ ಭೂದೇವ ಈ ಭೂಮಂಡಲವನ್ನು ರಥವನ್ನ ಮಾಡಿ, ಸೂರ್ಯ ಚಂದ್ರನ್ನ ರಥಕ್ಕೆ ಚಾಕನ್ನ ಮಾಡಿ, ನಾಲ್ಕ ವೇ ಕುದುರೆ ನಾಲ್ಕ ವೇದಗಳನ್ನ ಕುದುರೆ ಮಾಡಿ ನಿನ್ನ ಕೊರಳಲ್ಲಿರ್ತಕ್ಕಂಥ ವಾಸುಕಿ ಸರ್ಪನ್ನ ಹಗ್ಗವನ್ನ ಮಾಡಿ ವಿಷ್ಣು ಪರಮಾತ್ಮನನ್ನ ಬಾಣನ್ನ ಮಾಡಿ ತ್ರಿಪುರಾಸುರರನ್ನ ಮೆಟ್ಟ ಮರದನ ಮಾಡಿದೆ ಪರಮಾತ್ಮನೇ.
ಹಾ ಹಾ. ಹೌದು. ಹಾ ಹಾ. ಹೌದು. ಹಾ ಹಾ. ಮಾಡಿ
ಭಕ್ತ ಸಮೂಹಕ್ಕೆ ರಕ್ಷಿಸುವ ತಿಳಿ ಶ್ರೀಮ ನಿಜಗುಣಿ ಯಾರು ಸರ್ಪಭೂಷಣ ಶಿವಯೋಗಿಗಳು ಪ್ರಾರ್ಥನಿಸುತ್ತಾರ.
ಸರ್ಪಭೂಷಣ. ಹೌದು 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 ಹೌದು.
ಅದರಂತೆ ತಂಗಿ ನಿಂದ್ಯಾನೋ ಆಟಿಲ್ಲಿ ನಿನಗೆ ಹುಟ್ಟಿಸಿದವನೇ ನಾನೇ ಇದ್ದ.
ಹಾ ಹಾ. ಹಾ ಹಾ.
ಏನು ನಿನಗೆ ಹುಟ್ಟಿಸಿದವನೇ ನಾನೇ, ನನ್ನಲ್ಲಿ ಅಂತಃಕರಣದ
ಹೌದು. ಹಾ ಹಾ ಹೆಂಗದ?
ನಿನ್ನ ಮ್ಯಾಲ ನನ್ನ ಸದಾನ ಕಾಲ ದಯಾದ.
ಹೌದು ಹೌದು.
ನೀ ಗುರುವಿದ್ದಿ, ನಾ ದೇವರಿದ್ದ.
ಹೌದು ಹೌದು ಹೌದು.
ಜಗತ್ತದೊಳಗೆ ನಿನ್ನಿಂದ ಯಾವಾಗ ಕಾರ್ಯ ಆಗಿಲ್ಲ, ಪ್ರತಿಯೊಂದು ಕಾರ್ಯ ನನ್ನಿಂದಾಗ್ಯದ.
ಹೌದು.
ಭೂಮಿ ನಿರ್ಮಾಣ ಮಾಡಿದವ ನಾ ಇದ್ದ, ಗಾಳಿ ಹುಟ್ಟಿಸಿದವ ನಾ ಇದ್ದ, ಆಕಾಶ ನಿರ್ಮಾಣ ಮಾಡಿದವ ನಾ ಇದ್ದ, ಬೆಂಕಿ ಹುಟ್ಟಿಸಿದವ ನಾ ಇದ್ದ, ನೀರ ನಿರ್ಮಾಣ ಮಾಡಿದವ ನಾ ಇದ್ದ, ಪಂಚಮಹಾಭೂತ ತತ್ವ ಹುಟ್ಟಿಸಿದವನೇ ನಾ ಇದ್ದ.
ಹೌದು. ಹೌದು. ಹೌದು ಹೌದು.
ಪಂಚಮಹಾಭೂತ ತತ್ವದಿಂದ ನಿರ್ಮಾಣ ಆದಂತ ಈ ಏನು ಶರೀರದ ಇದು ತಯಾರು ಮಾಡಿದವ ನಾ ಇದ್ದ. ನಿನ್ನ ಗುರು ಎಲ್ಲಿ ಏನು ಮಾಡ್ಯಾನ?
ಏನೂ ಇಲ್ಲ.
ನಿಂದ ಕಾರ್ಯರೇ ಏನದ?
ಹಾ ಹಾ.
ನಿಂದ ಕೆಲಸ ಏನು ಇಲ್ಲ. ಪ್ರತಿಯೊಂದು ಕೆಲಸ ನನ್ನ ಅಂತಃಕರಣದಿಂದದ, ನನ್ನ ಆಶೀರ್ವಾದದಿಂದದ.
ಹೌದು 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 ಹೌದು. ಹಾ ಹಾ.
ನೀ ಹೇಳ್ದಲ್ಲ ಇವತ್ತ ಆಳಗಿ ಪಿಂಟು ಅಣ್ಣಾಗ ಮುಗುಳ್ಯಾಳ ಸುಮಿತ್ರಾನೇ ಮೂಲ.
ಹೌದು ಹೌದು.
ಏ ಬಾಯಿ, ಹಿನ ನನ್ನ ಮನೆಗೆ ನೀ ಇದ್ದಿ.
ಹಾ. ಹೌದು.
ಏನು
ಮನ್ಯಾಗ ನಮ್ಮ ಮನ್ಯಾಗ ಇದ್ದಿ.
ನನ್ನ ಮನೆ ಒಳಗೆ ನೀ ಇದ್ದಿ, ನೀ ಇನ್ನೂ ಹೊಸ್ತಿಲ ದಾಟಿ ಹೋದಕ್ಕಿಲ್ಲ.
ಹೌದು ಹೌದು.
ಒಂದು ಕಳ್ಳ ಉಪವಾಸಿಟ್ಟು ನನ್ನ ಹೊಟ್ಟಿಗೆ ಮರಗಿ ನಿನ್ನ ಹೊಟ್ಟಿಗೆ ಹಾಕಿದ ಎಷ್ಟು ಜಲ್ದ ಉಪಕಾರ ತೀರಿಸದಿ.
ಹಾ ಹಾ.
ಆ ಇರ್ಬೇಕಲ್ಲ ನಿನ್ನಂತವ್ರು.
ಹೌದು ಹೌದು.
ನಂದು ಒಂದು ಕಾಲ ಉಪವಾಸಿಟ್ಟು ನನ್ನ ಹೊಟ್ಟಿಗೆ ಮರಗಿ ನಿನ್ನ ಹೊಟ್ಟಿ ತುಂಬಿಸಿದ ಜಗತ್ತದಾಗ ತುಂಬಿದ ಮನೆಯನ್ನು ಹೊಸ್ತಿಲ ದಾಟಿಸಿ ನಿನಗ ದಾಟ ಒಟ್ಟಿಲ್ಲ.
ಹೌದು.
ನಿನಗ ಯಾವಾಗ ಪಂಚಮಹಾಭೂತದ ಸಾಕ್ಷ್ಯದಿಂದ ಉಪಾದಾನ ಮಂತ್ರದಿಂದ ಪಂಚಮಹಾಭೂತದ ಸಾಕ್ಷಿ ಉಪಾದಾನ ಮಂತ್ರದಿಂದ ಒಬ್ಬನಿಗೆ ಕೊಟ್ಟು ನಿನ್ನ ಲಗ್ನ ಮಾಡಿ ಮನೆಯಿಂದ ಹೊರಗೆ ಹಾಕದಲ್ಲ, ಆಳ್ಯಾಗ ಬೆಕ್ಕಾದಂಗನು.
ಹೌದು.
ಇನ್ನೂ ನನ್ನ ಮನಿ ಒಳಗೆ ಇದ್ದಿ ನಿನಗಿಟ್ಟದ.
ಹಾ, ಹೊರಗೆ ಹೋದ್ರ
ಮನಿ ಮನಿ ಮಾಲಕ್ ಯಾರು?
ಹಾ, ನೀವು.
ನನ್ನ ಆಜ್ಞೆದಾಗಿದ್ದಕ್ಕಿದ್ದಿ, ಎಚ್ಚರ್ಲಿ ಮಾತಾಡು.
ಹೌದು ಹೌದು.
ಎಲ್ಲಾರು ಯಾರಿಗಾರ ಮಾತಾಡ್ದಂಗ ನನಗ ಬ್ಯಾಡ ನಿನ್ನ ಆಟಿಲಿ.
ಹೌದು.
ನನ್ನ ಆಜ್ಞೆದೊಳಗಿದ್ದಕ್ಕಿದ್ದಿ, ಆಜ್ಞೆ ಮೀರಬೇಡ.
ಹೌದು.
ಯಾಕ ಹೇಳೋದದ?
ಯಾಕ್ರಿ?
ದಾರಿ ಬಿಟ್ಟುದು ಗಂಡಲ್ಲ, ನೀತಿ ಬಿಟ್ಟುದು ಹೆಣ್ಣಲ್ಲ ಹೇಳ್ತಾರ.
ಹೌದು ಹೌದು.
ಅದಕ್ಕೆ ಇನ್ನೂ ನೀ ನನ್ನ ಮನೆ ಒಳಗಿದ್ದಿ, ನಾ ಹಾಕದ ಚಾಕೋರಿ ಒಳಗ ನೀ ಕಾಲಗಳಕ್ಕಿದ್ದಿ, ನಿನಗೆ ಇಟ್ಟದಂದ್ರ ನಿನಕಿ ನಾಲ್ಕು ಮಳೆಗಾಲ ಮೊದಲು ಹುಟ್ಟದವಿದು ನನಗೆ ಎಟ್ಟಿದ್ದಿರ್ಬೇಕು. ವಿಚಾರ ಮಾಡಿ ಜಗಳ ತೆಗೀಲಿ.
ಹೌದು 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 ಹೌದು.
ಹೌದಿಲ್ಲ?
ಹಾ ಹಾ.
ಅದಕ್ಕೆ ಜಗತ್ತದೊಳಗ ಪರಮಾತ್ಮನೇ ದೊಡ್ಡವದನ, ದೇವರೇ ದೊಡ್ಡವದನ, ದೇವರ ನಾಟ ಇಡೀ ಜಗತ್ತೇ ಎಲ್ಲ ಅದ. ಅವ ಸೂತ್ರಧಾರಿ ಅದಾನ, ನಿನ್ನ ಗುರು ಪಾತ್ರಧಾರಿ ಅದಾನ.
ಹೌದು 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 ಹೌದು.
ನಾ ಸೂತ್ರಧಾರಿ ಇದ್ದ, ನೀ ಪಾತ್ರಧಾರಿ ಇದ್ದಿ.
ಹಾ ಹಾ. ಹೌದು.
ನಾ ಹೆಂಗ ನಿನಗ ಆಟ ಆಡಸ್ತ ಹಂಗ ನೀ ಆಡಮಿದ್ದಿ.
ಹೌದು ಹೌದು ಹೌದು.
ಎಂದ ನಿನಗ ಹುಟ್ಟಿಸಿದ ಅಂದೇ ನಿನ್ನ ಸಾವ ಬರೆದಿದ.
ಹೌದು.
ನನಗ ಹುಟ್ಟೂ ಇಲ್ಲ,
ಸಾವು ಇಲ್ಲ.
ಅದಕ್ಕೆ ನನಗ ದೇವರಂದಾರ.
ಹೌದು ಹೌದು ಹೌದು.
ಅದಕ್ಕೆ ಏನಂದಾರ?
ದೇವರ.
ನನಗ ಇದ್ದುದು ಕಿಮ್ಮತ್ತ ನಿನಗ ಇಲ್ಲ.
ಹೌದು ಹೌದು.
ಏನು? ನನಗಿದ್ದುದು ಕಿಮ್ಮತ್ತ ನಿನಗಿಲ್ಲ.
ನಿಮಗಿಲ್ಲ, ಹೌದು.
ನೀ ಒಬ್ಬರಲ್ಲಿ ಭೇದ ಮಾಡಿದಿ, ನಾ ಭೇದ ಮಾಡವಲ್ಲ.
ಹೌದು ಹೌದು.
ಯಾಕ ಹೇಳೋದದ?
ಹೆಂಗ?
ಏಕೋಚಿತ್ತ ಒಂದ ಏಕಲವ್ಯ ನಿನ್ನ ಬಲಿ ವಿದ್ಯಾ ಕಲೀಲಿಕ್ಕೆ ಬಂದಿದ.
ಹಾ ಹಾ, ಗುರುಗಳ ಹಂತ್ಯಾಕ.
ನಿನ್ನ ಬಳಿ ಏಕಲವ್ಯ ವಿದ್ಯಾ ಕಲೀಲಿಕ್ಕೆ ಬಂದಿದ.
ಹೌದು.
ಖರೆ ಕೌರವರು ಪಾಂಡವರಿಗೆ ಬಿಟ್ಟು ವಿದ್ಯೆ ಯಾರಿಗೆ ಕೊಡಬಾರದು ಅಂತೇಳಿ ಧೃತರಾಷ್ಟ್ರ ಮೊದಲೇ ಮಾತ ತಗೊಂಡಿದ್ದ.
ಹೌದು.
ಆ ಮಾತಿನಂತೆ ನೀ ಏಕಲವ್ಯಗೆ ವಿದ್ಯಾ ಕೊಡ್ಲಿಲ್ಲ.
ಹೌದು.
ಏಕಲವ್ಯ ಅರಣ್ಯದೊಳಗ ಒಂದು ಗುರುವಿನ ಮೂರ್ತಿ ಮಾಡಿ ಸ್ವಂತ ತನ್ನಿನ ತಾನೇ ಪ್ರಬುದ್ಧನಾಗಿ ಶಬ್ದಭೇದಿ ಶಬ್ದಭೇದಿ ವಿದ್ಯಾ ಕಲ್ತ.
ಹೌದು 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 ಹೌದು.
ಅರ್ಜುನಗೆ ತಗೊಂಡು ಪಾಂಡವರಿಗೆ ತಗೊಂಡು ಅದೇ ವನದೊಳಗ ಕಾಲಗಳೆಯುವ ಸಮಯದೊಳಗ ನಾಯಿ ಬಗಳುತ್ತಿತ್ತು. ಪಾಂಡವರು ಬಲ್ಲಿದ್ದಂತ ಒಂದು ನಾಯಿ ಬಗಳುತ್ತಿತ್ತು. ಬಗಳುವ ಸಪ್ಪಳ ಕೇಳಿ ಏಕಲವ್ಯ ಶಬ್ದವೇದಿ ಬಾಣ ಹೊಡೆದು ನಾಯಿ ಬಾಯಿ ಬಂದ್ ಮಾಡ್ದ.
ಹೌದು.
ನಾಯಿಗೆರೆ ಯಾವಾಗ ಇಜಾಗಿಲ್ಲ, ಖರೆ ನಾಯಿ ಬಾಯರೇ ಬಂದಾಗ್ಯದ.
ಹೌದು.
ಇಂಥ ಒಂದು ಶಬ್ದವೇದಿ ವಿದ್ಯಾ ನನಗ ಬರ್ತಿರ್ತಕ್ಕಂಥ ವಿದ್ಯೆ ನನಗ ಬಿಟ್ಟು ಯಾರಿಗೆ ಈ ವಿದ್ಯಾವನ್ನು ಸಲ್ಯಾದ ತಿಳಿ ಅಲ್ಲಿ ಹೋಗಿ ನೋಡುತ್ತನ ಬರೇ ಏಕೋಚಿತ್ತ ನಿನ್ನ ಮೂರ್ತಿ ಮಾಡಿ ಏಕಲವ್ಯ ಕಲ್ತಿದ್ದ. ಗುರು ಕಾಣಿಕೆ ತಿಳಿ ಹೆಬ್ಬಟ್ಟಿ ತೊಗೊಂಡಿದಿ, ನಿನ್ನ ಜನ್ಮಕ್ಕೆ ನಾಚಿಕೆ ಬರಬೇಕು.
ಹೌದು ಹೌದು, ಭೇದ ಮಾಡ್ರಿ ಅಲ್ಲಿ.
ಹೌದಿಲ್ಲ?
ಹೌದು.
ಆ ಇದ್ದಂತ ಏಕಲವ್ಯನ ಹೆಬ್ಬಟ್ಟ ತೊಗೊಂಡಿದಿ, ನಿನ್ನ ಜನ್ಮಕ್ಕೆ ನಾಚಿಕೆ ಬರಬೇಕು.
ಹಾ ಹಾ.
ಪಾಂಡವರು ಪಗಡಿ ಆಟದೊಳಗ ಸೋತ್ರು, ಕೌರವರದೊಳಗ ದುರ್ಯೋಧನ ದುಶ್ಯಾಸನಗ ಜಯ ಬತ್ತು.
ಹೌದು.
ದ್ರೌಪದಿ ದುರ್ಯೋಧನ ದುಶ್ಯಾಸನ ಸ್ವಾಧೀನ ಆದಳು. ಅವಾಗ ದುರ್ಯೋಧನ ದುಶ್ಯಾಸನ ನೀವು ಇಲ್ಲಿ ಹ್ಯಾಂಗ ಕೂತಿರಿ ಹಂಗೆಲ್ಲ ಮಂದಿ ಕೂತಿತ್ತು. ಗಂಡದೇರ್ನು ಇದ್ರು, ಅವರು ಗುರುಗಳನ್ನು ಇದ್ರು.
ಹೌದು.
ಹೌದಿಲ್ಲ?
ಹಾ ಹಾ.
ಎಲ್ಲಾ ಮಂದಿ ಇದ್ರು. ದ್ರೌಪದಿ ದೇವಿಗೆ ಕೂದಲು ತುರುಬ ಹಿಡ್ಕೊಂಡು ಎಳ್ಕೊಂಡು ತಂದು ಆಕೆಗೆ ದಿಕ್ಕ ದಿಗಂಬರ ಮಾಡ್ಬೇಕಂತೇಳಿ ವಸ್ತ್ರಹರಣ ಮಾಡುತ್ತಿದ್ರು. ಅವಾಗ ದ್ರೌಪದಿ ನಿನಗ ಕೂಗಿಲ್ಲ ತಂಗಿ, ನನಗ ಕೂಗ್ಯಾಳ.
ಹೌದು ಹೌದು ಹೌದು, ದೇವರಿಗೆ.
ಆ ಎರಡೂ ಕೈಯ ಹಿಡ್ಕೊಂಡು ಮಾನ ರಕ್ಷಣೆ ಮಾಡುತ್ತೇಳಿ ಕರಿತಿದ್ದಳು, ಕರೆ ನಾ ಬರಲಿಲ್ಲ.
ಹಾ. ಹಾ ಹಾ.
ಕುಚದ ಮ್ಯಾಗಿಂದ ಎರಡು ಕೈ ತೆಗೆದು ಕೃಷ್ಣ ರಕ್ಷಣೆ ಮಾಡಂದಾಗ ಶತಕೋಟಿ ಸೀರೆ ಕೊಟ್ಟು ಪರಮಾತ್ಮ ದೇವರ ದ್ರೌಪದಿ ದೇವಿಯದು ಮಾನ ರಕ್ಷಣೆ ಮಾಡ್ಯಾನ.
ಹೌದು ಹೌದು
ಜಗತ್ತದಾಗ ದೇವರ ದೊಡ್ಡ ಅವದಾನ.
ಹೌದು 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 ಹೌದು.
ಮನಿ ಮುಂದೆ ಕೂತಿದೆಯಲ್ಲ, ತಲೆ ತೆಳಗ ಮಾಡ್ಕೊಂಡು ಕಸ ತೆಗಿಲಿಕ್ಕೆ ಹೋಗಿದಿ ಯಾರ ಹೊಲಕ್ಕ?
ಹಾ.
ಆ ಮುಂದೆ ಇದ್ದಿಲ್ಲ ಅಲ್ಲಿ. ಅಲ್ಲಿ ಯಾರ್ಯಾರಿದ್ರು? ಭೀಷ್ಮಾಚಾರಿ ಇದ್ದ, ದ್ರೋಣಾಚಾರಿ ಇದ್ದ,
ಹೌದಾ?
ಕುಲಗುರು ಇದ್ದವ.
ಹಾ ಹಾ.
ಅಷ್ಟೇ ಅಲ್ಲ, ಕೃಪಾಚಾರಿ ಇದ್ದ.
ಹೌದು.
ಇವ್ರು ಅಷ್ಟೇ ಅಲ್ಲ, ವೀರ ಸುರಾದಿಗಳು ಎಲ್ಲಾರು ಇದ್ರು. ಎಲ್ಲಾರು ತಲೆ ಡೊಗ್ಗಿಸಿ ತೆಳಗ ಕೂತಾಗ ದ್ರೌಪದಿ ದೇವಿಯ ಮಾನ ರಕ್ಷಣೆ ಮಾಡದವ ದೇವರ.
ಹೌದು.
ಅದಕ್ಕೆ ಜಗತ್ತದಾಗ ದೇವರ ದೊಡ್ಡ ಅವದಾನ.
ಹೌದು ಹೌದು ಹೌದು.
ದೇವರ ಆಜ್ಞೆ ಇರ್ಲಾರ್ದೆ ಒಂದು ಹುಲ್ಲ ಕಡ್ಡಿ ಅಳಗ್ಯಾಡಂಗಿಲ್ಲ.
ನಡೆಯಂಗಿಲ್ಲ.
ದೇವರ ಆಜ್ಞೆ ಇರ್ಲಾರ್ದೆ
ಒಂದು ಹುಲ್ಲು ಕಟ್ಟಿಸದಕ್ಕೂ
ಅಳಗ್ಯಾಡಂಗಿಲ್ಲ.
ಹೌದು ಹೌದು.
ಅದಕ್ಕೆ ಜಗತ್ತದಾಗ ದೇವರ ದೊಡ್ಡ ಅವದಾನ ತಂಗಿ.
ಹೌದು ಹೌದು.
ಅಂತ ದೇವ ದೇವರಲ್ಲಿ ಕದನ ಹಚ್ಚದ ಯಾವ?
ಹಾ ಹಾ.
ನಾರದ ಮುನಿ.
ಹೌದು ಹೌದು.
ಏ ತಂಗಿ, ದೇವ ದೇವರಲ್ಲಿ ಕದನ ನಾರದ ಮುನಿ ಹಸ್ತಿದ್ದ. ಒಬ್ಬನಿಗೆ ದೊಡ್ಡ ಒತ್ತಿದ, ಒಬ್ಬನಿಗೆ ಸಣ್ಣ ಒತ್ತಿದ.
ಬಾಬನಿಗೆ. ಹೌದು ಹೌದು.
ಅವನ ಸುದ್ದಿ ಇವನಿಗೆ ಹೇಳ್ತಿದ್ದ, ಇವನ ಸುದ್ದಿ ಅವನಿಗೆ ಹೇಳ್ತಿದ್ದ.
ಹೌದು.
ಅಂತ ಇಕ್ರಮ ರಾಜಾಗ ಕೈಯ ಕಡಸ್ತು ಇದೇ ಶನಿ.
ಹೌದು ಹೌದು.
ಅದಕ್ಕೆ ದೇವ ದೇವರಲ್ಲಿ ಕದನ ಹಚ್ಚನೋ ಎಂತವ ನಾರದ ಮುನಿ.
ಹೌದು ಹೌದು.
ನಾಲ್ಕು ನುಡಿ ಸತ್ಯ ಸುಂದರ ಚಾಲ ಹಾಡ್ತೇವು.
ಹೌದು.
ದೈವದವರು ಶಾಂತ ರೀತಿಯಿಂದ ಕೂತ ಕೇಳಬೇಕಂತೆ ತಮ್ಮಲ್ಲಿ ಕಳಕಳ ವಿನಂತಿ ಅದ.
ಹೌದು ಹೌದು ಹೌದು.